ಅದು ನೋಡೋದೇ ಒಂದು ಇದು ಸರ್.
ನೋಡಕ್ಕೆ ಒಂದು ಅವತಾರ, ಒಂದು ಸೂಪರ್ ಮೂವಿ.
ನಿಜ ಹೇಳ್ತೀನಿ, ಕುಂತವ್ರಿಗೆ ಬಂಸ ಇರುತ್ತೆ, ಕುಂತವ್ರಿಗೆ ನಾವೇ ಚೇರ್ ಎತ್ಬಿಡೋಣ, ಎತ್ತಸ್ಬಿಡೋಣ ಅನ್ಸ್ಬಿಡುತ್ತೆ ಹಂಗ್.
ಆಮೇಲೆ ಇನ್ನೊಂದು, ನಾವು ಇಡೀ ಇಂಡಿಯನ್ ಚಿತ್ರರಂಗದಲ್ಲಿ ನಾವು ಏನ್ ಹೇಳಕ್ ಇಷ್ಟಪಡ್ತಿದ್ವಿ ಅಂದ್ರೆ, ಬೇರೆ ಸಿನಿಮಾಗಳನ್ನ ವಾ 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 ಅಂತಿದ್ವಿ. ಬೇರೆ ಚಿತ್ರರಂಗ ಸಿನಿಮಾಗಳನ್ನ ಸರ್ ಈಗ ಹೇಳ್ತೀನಿ ಸರ್, ಕೊರತೆ ಹೇಳ್ತೇನೆ, ಕನ್ನಡ ಸಿನಿಮಾಗಳು ನಂಬರ್ 1 ಸರ್. ಕನ್ನಡ ಅಭಿಮಾನಿಗಳು ಇರೋವರೆಗೂ ಕನ್ನಡ ಸಿನಿಮಾಗಳು
ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ ಅಷ್ಟೇ.
ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ. ದಯವಿಟ್ಟು ಇನ್ನೊಂದು ಹೇಳ್ತೀನಿ, ಪೈರಸಿ ಮಾಡೋ ಸೂಳೆ ಮಕ್ಳಿಗೆ ಚಪ್ಪಲಿ ತಗೊಂಡು ಹೊಡಿತೀವಿ ಅವ್ರ ಅಮ್ಮನ ಕೆಯ. ಯಾಕಂದ್ರೆ ಕಷ್ಟಪಟ್ಟು ಸಿನಿಮಾ ಮಾಡಿರ್ತಾರೆ, ವರ್ಷಾನ್ಗಟ್ಲೆ ಕಷ್ಟಪಟ್ಟು ಮಾಡಿರ್ತಾರೆ. ಆಮೇಲೆ ರಿಷಬ್ ಶೆಟ್ಟಿಗೆ ಹೇಳಕ್ ಇಷ್ಟಪಡ್ತೀನಿ ಸರ್, ದಸರಾ ಹಬ್ಬಕ್ಕೆ ಏನ್ ಗಿಫ್ಟ್ ಕೊಟ್ಟಿರಿ ಅಂತ ನಾವು ಕೇಳ್ತಾ ಇದ್ದೀವಿ ನಿಮ್ಗೆ ಅಭಿಮಾನಿಗಳು. ಸಿನಿಮಾ ಕೊಟ್ಟಿದ್ದೀರಿ ಸರ್, ಸಿನಿಮಾನೇ ಕೊಡ್ತಾ ಇರಿ sir. Love you all sir.
Sir ಹೇಳ್ತಿದ್ದೀನಿ, ಕನ್ನಡ ಸಿನಿಮಾ ಯಾರೋ ಬಹಳಷ್ಟು ಜನ ನೋಡಿದ್ದೆ ನಾನು, ಬೇರೆ ಪರಭಾಷೆಯವರು ಕನ್ನಡ ಸಿನಿಮಾ ಬಗ್ಗೆ ಮಾತಾಡಿದ್ರು. ಮಾತಾಡ್ದವ್ರಿಗೆ ಹೇಳ್ತೀನಿ, ಬೇರೆಯವ್ರಿಗೆ ಯಾರಿಗೂ ಹೇಳಲ್ಲ, ಮಾತಾಡ್ದವ್ರಿಗೆ ಹೇಳ್ತೀನಿ. ತಾಕತ್ತಿದ್ರೆ ಈ ಸಿನಿಮಾ ನೋಡ್ಕೊಳ್ಳಿ ನೋಡೋಣ, ಸಿನಿಮಾ ನೋಡ್ಕೊಳ್ಳಿ. ಸವಾಲಿದ್ದು ನಾನು. Kantara cinema sir, Bollywood, Hollywood ಎಲ್ಲ ವರ್ಲ್ಡ್ ಅಲ್ಲಾಡ್ಸುತ್ತೆ ಸಿನಿಮಾ ಇದು, ವರ್ಲ್ಡ್ ಅಲ್ಲಾಡ್ಸುತ್ತೆ. ಯಾವನಾದ್ರೂ ಸಿನಿಮಾ ಬಗ್ಗೆ ಒಂದು ಚೂರು ಬ್ಯಾಡ್ ಕಮೆಂಟ್ ಒಂಚೂರು ಇದ್ರೆ ಅವನ ಅಕ್ಕನ ಗಂಡಸಾಗಿ ನನ್ನ ಎದುರುಗಡೆ ಬಂದು ಮಾತಾಡ್ಲಿ ಸರ್.
ಆಮೇಲೆ ಲಾಸ್ಟ್ ಅಲ್ಲಿ ಒಂದು ಕ್ಲೈಮ್ಯಾಕ್ಸ್ ಅಲ್ಲಿ ಏನ್ ಕ್ಲೈಮ್ಯಾಕ್ಸ್ ಸರ್, ಅದು ಕ್ಲೈಮ್ಯಾಕ್ಸ್ ಇಡೀ ಬೇರೆ ಇಂಡಸ್ಟ್ರಿ ಯಾವನು ಇಡಕ್ಕಾಗಲ್ಲ ಸರ್, ಆ ತರ ಕ್ಲೈಮ್ಯಾಕ್ಸ್ ಇಟ್ಟಿದ್ದಾರೆ ರಿಷಬ್ ಶೆಟ್ಟಿ ಡೈರೆಕ್ಷನ್ ಅಲ್ಲಿ. ಡೈರೆಕ್ಷನ್ಗೂ ಸೈ, ಆಕ್ಟಿಂಗು ಸೈ ಸರ್ ಅವರು.
ಸರ್ ಒಬ್ಬೊಬ್ಬರ ಕ್ಯಾರೆಕ್ಟರ್ ಎಷ್ಟು ನೀಟಾಗಿ ತೋರ್ಸವ್ರೆ, ಒಬ್ಬೊಬ್ಬರ ಕ್ಯಾರೆಕ್ಟರ್ ಗೊತ್ತಾ, ಕುತ್ಕೊಂಡವ್ರಿಗೆ ಬಂಸು ಬರುತ್ತೆ ಸರ್. ಕುತ್ಕೊಂಡವ್ನ್ ಎಂತ ನಾಮರ್ದ ಬಂದ್ ಕುತ್ಕೊಂಡ್ರೆ ಗಂಡಸ್ತಾನೆ ಬರುತ್ತೆ, ಸಿನಿಮಾ ನೋಡಿದ್ರೆ ಗಂಡಸ್ತಾನೆ ಬರುತ್ತೆ ಅಂತ ಸಿನಿಮಾ ಕೊಟ್ಟಿದ್ದಾರೆ ಸರ್. ನಿಜವಾಗ್ ಸಿನಿಮಾ ನೋಡಿ ತಿಳ್ಕೊಬೇಕಾಗಿದ್ದು ಏನಂದ್ರೆ, ಈ ಸಿನಿಮಾದಲ್ಲಿ ರಾಜರು ಬೆನ್ನಿಗೆ ಚೂರಿ ಹಾಕ್ತಾರೆ ಕೀಳ್ ಜಾತಿ ಅಂತೇಳಿ. ಅದು ಯಾವತ್ತಿಗೂ ಆ ಕಾಲದಿಂದ ಮುಗ್ದಿಲ್ಲ, ಈ ಕಾಲದಿಂದ ಮುಗ್ದಿಲ್ಲ, ಇದಕ್ಕೊಂದು ಮುಕ್ತಿ. ಕಂಟೆಂಟ್ ಮಾತ್ರ ಸರ್, ಎಲ್ಲಾ ತರ ಕಂಟೆಂಟ್ ಇದೆ. ದೇವಮಾನ, ದೇವರು, ಮನುಷ್ಯರು, ಮೃಗಗಳು, ದೆವ್ವ, ಭೂತ ಎಲ್ಲ ಚಚ್ಚ ಕಾಂತಾರನ ಬಕ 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 ಅಂತ ಗುದ್ದಿ ತೆಗೆದವ್ರೆ ಸರ್. ಸಾವಿರ ಕೋಟಿ ಹಾಕಿದ್ರೆ ಸಿನಿಮಾ ಆಗಲ್ಲ, ಕತೆಲ್ ದಮ್ ಇರ್ಬೇಕು. ಆ ದಮ್ಮು ಕೋಟಿಲಿ ಇದೆ, ಕಾಂತಾರ ಸಿನಿಮಾದಲ್ಲೂ ಇದೆ. ಅವನ ಅಕ್ಕನ ಎಕ್ಸ್ಟ್ರಾ ಸಿನಿಮಾ ಬಗ್ಗೆ ಹೊಗಳಬೇಕಾ? ಇನ್ನೂ ಹೊಗಳ್ತೀನಿ, ಯಾಕಂದ್ರೆ ಇನ್ನು ಹೊಗಳಕ್ಕೆ ಸಾಲದು ಅಷ್ಟು ಅಂತ ಸಿನಿಮಾ ಇದೆ ಸರ್, ಚೆನ್ನಾಗಿದೆ.
Kantara chapter ಒಂದಲ್ಲ ಎರಡಲ್ಲ ಸರ್, 10-15 ಬಂದ್ರು ನೋಡ್ತಾರೆ ಕನ್ನಡ ಅಭಿಮಾನಿಗಳು. ಯಾಕಂದ್ರೆ ಸಿನಿಮಾದಲ್ಲಿ ದಮ್ಮಿದೆ, ಕತೆ ಇದೆ, ಚಿತ್ರಕಥೆ ಇದೆ, ನಿರ್ದೇಶನ ಸರ್.
ಅದಂತ ಸರ್
ನಿರ್ದೇಶನ ಮಾಡೋ ಜೊತೆ ಆಕ್ಟಿಂಗ್ ಮಾಡಿದಾರಲ್ಲ ಸರ್ ಈ ತರ, ಅದು ನ್ಯಾಷನಲ್ ಲೆವೆಲ್ ಅಲ್ಲ ಇಂಟರ್ನ್ಯಾಷನಲ್. ಕಾಂತಾರ ಮಾಡ್ಬಿಟ್ಟು ನ್ಯಾಷನಲ್ ಆಗಿದ್ರು, ಇನ್ಮೇಲೆ ಇಂಟರ್ನ್ಯಾಷನಲ್ ಇರೋ ಅಂದ್ರೆ ರಿಷಬ್ ಶೆಟ್ಟರ್ ಮಾತ್ರನೇ. ನಮ್ಮ ಯಶ್ ಅವರ KGF ಮುಖಾಂತರ ನಮ್ಗೆ ಬೇರೆ ಲೆವೆಲ್ಗೆ ಕರ್ಕೊಂಡು ಹೋಗಿದ್ರು ನಮ್ಮ ಇಂಡಸ್ಟ್ರಿನ. ಇವ್ರು ಸರ್ ಇಡೀ ಪ್ರಪಂಚಕ್ಕೆ ಪರಿಚಯ ಮಾಡಿದ್ದಾರೆ.
ಇದು
ಕನ್ನಡ ಸಿನಿಮಾ ಚಿತ್ರರಂಗ ಅಂದ್ರೆ ಹಿಂಗಿರುತ್ತೆ, ಈ ತರ ದಮ್ ಇರುತ್ತೆ ಅಂತ ತೋರ್ಸ್ಕೊಟ್ಟವ್ರು ರಿಷಬ್ ಶೆಟ್ಟರ್ ಸರ್.
ಸರಿ.
ಈಗ
ಈ ಸಿನಿಮಾ ಸರ್ ಒಳ್ಳೆ ಸರ್ ನೋಡಿ ಸರ್, ಒಳ್ಳೆ ಸಿನಿಮಾ ಸರ್.
ಸರ್ ಜನ ಕಾಸಿಗಟ್ಲೆ ಇದಾರೆ ಜನ.
ಬಗ್ಗೆ ಏನ್ ಹೇಳ್ತೀರಾ?
ಈ ತರ ಸಿನಿಮಾ ಕೊಡ್ಬೇಕು ಸರ್. ಯಾವ ಡೈರೆಕ್ಟರ್ ಅಲ್ಲಿ ಪ್ರೊಡ್ಯೂಸರ್ ಆಗ್ಲಿ ಸರ್, ಇಂಥ ಕತೆಗಳನ್ನ ಎತ್ತಾಕಿ ಸರ್, ಇಂಥ ಕತೆಗಳು ತಗೊಂಬನ್ನಿ ಸರ್. ಎಷ್ಟು ಥಿಯೇಟರ್ ಮುಚ್ಚಾಗಿದೆ ಅದೆಲ್ಲ ಓಪನ್ ಆಗುತ್ತೆ. ಈ ತರ ಸಿನಿಮಾಗಳು ಬೇಕು ಸರ್. ಈ ತರ ರಿಷಬ್ ಶೆಟ್ಟಿ ಸರ್ ತರ, ಈ ತರ ನಮ್ಮ ಅಣ್ಣನ್ ತರ ಇನ್ನ ಹುಟ್ಟಬೇಕು ಸರ್.
ಇನ್ನೊಂದು, ಈ ಸಿನಿಮಾಕ್ಕೆ ಪ್ರಚಾರ ತುಂಬಾ ಕಮ್ಮಿ ಮಾಡಿದ್ರು. ಕಂಟೆಂಟ್ ಮೇಲೆ ನಂಬಿಕೆ ಇತ್ತು ಅವರಿಗೆ.
ಸರ್, ಈಗ ಏನ್ ಹೇಳಿದ್ರೆ ಈ ಕಂಟೆಂಟ್ ಮೇಲೆ ಇದೆ ಸರ್. ಸರ್, ಕತೆ ಚೆನ್ನಾಗಿದ್ದ ಪಬ್ಲಿಸಿಟಿ ಅವಶ್ಯಕತೆ ಇಲ್ಲ ಸರ್. ಮನಸ್ಸಿಂದ ಸಿನಿಮಾ ಮಾಡಿದಾಗ ನಮ್ಮ ಕನ್ನಡದ ಜನತೆ ಪ್ರೇಕ್ಷಕರು ಏನಿದ್ದಾರೆ ಸರ್, ಸಿನಿಮಾನ ಗೆಲ್ಸೋದು ಇತಿಹಾಸ ಅಂದ್ರೆ ಇದೆ ಸರ್. ಯಾಕಂದ್ರೆ ಕಷ್ಟಪಟ್ಟಿರ್ತಾರೆ ಸರ್. ಪಬ್ಲಿಸಿಟಿ ಅವಶ್ಯಕತೆ ಏನಿರುತ್ತೆ? ಬೇರೆಯವ್ರ ತರ ಪಬ್ಲಿಸಿಟಿ ಮಾಡಲ್ಲ ಸರ್.
ಸರ್,
ಪಬ್ಲಿಸಿಟಿ ಮಾಡಲ್ಲ, ಯಾಕಂದ್ರೆ ಸಿನಿಮಾಗೆ ಕತೆ ಇಂಪಾರ್ಟೆಂಟ್ ಇದೆ, ದಂತಕತೆ ಒಂದು.
ಈ ಸಿನಿಮಾಗೆ ಸರ್, ಈ ಸಿನಿಮಾಗೆ ಪ್ರಮೋಷನ್ ಬೇಡ ಸರ್. ಪ್ರಮೋಷನ್ ಇಲ್ದೆ ಗೆಲ್ಲಂತ ಸಿನಿಮಾದ ಕಾಂತಾರ.
ಆಮೇಲೆ ವಿಜುವಲ್ಸ್ ಏನಿದೆ ಸರ್, ದೃಶ್ಯಗಳು ಏನಿದೆ ಬ್ಯಾಕ್ ಗ್ರೌಂಡ್ ಅಲ್ಲಿ, ಆ ದೃಶ್ಯಗಳಲ್ಲಿ ಫೈಟಿಂಗ್ ಸೀನ್ ಆಗ್ಲಿ, ಇನ್ನೊಂದ್ ಸೀನ್ ಆಗ್ಲಿ, ಮಾರ್ಕೆಟ್ ಸೀನ್ಗಳಲ್ಲಿ ನಮ್ಮ ಕನ್ನಡ ಚಿತ್ರರಂಗದ ಸಹ ಕಲಾವಿದ್ರೆ ಸರ್ ಅದ್ರಲ್ಲಿ ಇರೋದು ಸರ್. ನನ್ಗೊಂದು ಹೆಮ್ಮೆ ಆಗುತ್ತೆ, ನಾನೊಬ್ಬ ಸಹ ಕಲಾವಿದನಾಗಿ ಆ ಸಹ ಕಲಾವಿದರ ಜೊತೆಗೆ ನಾನು ಒಂದು ಚಿಕ್ಕ ಪುಟ್ಟದಾಗಿ ಕಾಣಿಸ್ಕೊಂಡಿದ್ದೇನೆ ಅನ್ನೋದೇ ನನಗೊಂದು ಹೆಮ್ಮೆ ಸರ್. ದಯವಿಟ್ಟು ಸಿನಿಮಾಗಳನ್ನ ಚಿತ್ರಮಂದಿರಕ್ಕೆ ಬಂದು ಸಿನಿಮಾಗಳು ನೋಡಿ ಸರ್. ಯಾಕೆಂದ್ರೆ ಆ ನಿರ್ದೇಶಕರಾಗ್ಲಿ ಆ ಪ್ರೊಡ್ಯೂಸರ್ಗಾಗ್ಲಿ ಖುಷಿ ಆಗುತ್ತೆ, ಇನ್ನೂ ಒಂದ್ ಸಿನಿಮಾ ಮಾಡ್ಬೋದು ಸರ್, ಇಂಥದ್ದು ಇನ್ನೂ ಒಂದ್ ಸಿನಿಮಾ ಮಾಡ್ಬೋದು, ಖುಷಿ ಆಗುತ್ತೆ.
ಈ ತರ ಸಿನಿಮಾಗಳಿಗೆ
ಪೈರಸಿ ಮಾಡೋ ಸುಳೆ ಮಕ್ಕಳಿಗೆ ಹೇಳ್ತೀನಿ ಸರ್, ಮೆಟ್ಲೆ ಹೊಡಿಬೇಕು ಸರ್ ಅವ್ರಿಗೆ. ಯಾಕಂದ್ರೆ ಅವ್ರು ಸಿನಿಮಾ ಮಾಡೋದ್ ಬಿಟ್ರೆ ಬೇರೆ ಏನು ಗೊತ್ತಿಲ್ಲ ಅವ್ರಿಗೆ. ಕದ್ ಕದ್ ಸಿನಿಮಾ ನೋಡ್ತಾರೆ ಸರ್, ಬೇರೆ ಕಡೆಗಳ ಹಾಕ್ತಾರೆ.
ನೋಡಿ, ಈ ತರ ಸಿನಿಮಾಗಳನ್ನ ಬೆಳೆಸಿ ನೋಡಿ. ದಸರಾ ಹಬ್ಬಕ್ಕೆ ನಮ್ಮ ರಿಷಬ್ ಶೆಟ್ಟಿ ಅಣ್ಣ ಒಳ್ಳೆ ಸಿನಿಮಾ ಕೊಟ್ಟವ್ರೆ.
ಆಮೇಲೆ ನಮ್ಮ ಹುಡುಗ ಚಿಕ್ಕ ವಯಸ್ಸಿಂದನೂ ಸುಮಾರು ಒಂದು 20-25 ವರ್ಷದಿಂದನೂ ಸಿನಿಮಾಗಳು ನೋಡ್ಕೊಂಡೇ ಬಂದಿದ್ದಾನೆ. ದಯವಿಟ್ಟು ಒಂದು ಒಳ್ಳೆ ಕಂಟೆಂಟರ್, ಒಂದ್ ಒಳ್ಳೆ ರಿವ್ಯೂವರ್, ದಯವಿಟ್ಟು ಇವನಿಗೂ ಬೆಳೆಸಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಇಲ್ಲ ನನಗೆ
ಯಾಕಂದ್ರೆ ಬಾಜಿ ಹುಟ್ಟಿಸ್ಕೊಂಡು ಹೇಳಲ್ಲ ಸರ್, ಇವ್ನು ಯಾವತ್ತೂ ಹುಟ್ಟಿಸ್ಕೊಂಡು ಹೇಳಲ್ಲ. ಇರೋದ್ನೇ ಸಿನಿಮಾಗಳನ್ನ ಪ್ರೀತಿ ಕೊಟ್ಟು ಎಷ್ಟೇ ಕೆಲಸ ಇದ್ರು ಶುಕ್ರವಾರ ಮಾತ್ರ ಥಿಯೇಟರ್ ಹತ್ರ ಇರ್ತಾನೆ ಸರ್ ಇವನು. ಇವನಿಗೂ ಬೆಳೆಸಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಸರ್, ನನ್ಗೇನ್ ಗೊತ್ತಾ ಸರ್, ನನ್ನಂತ ಎಷ್ಟೋ ಕನ್ನಡ ಇಂಡಸ್ಟ್ರಿಯಲ್ಲಿ ಕನಸುಗಳು ಹೊತ್ಕೊಂಡ್ ಬಂದವ್ರೆ. ನನ್ ಕನ್ಸು ನಾನು ಸುಳ್ಳಾದ್ರೂ ಪರವಾಗಿಲ್ಲ, ಎಲ್ಲಾರ್ ಕನ್ಸುಗಳು ನನ್ಸಾಗ್ಲೇನ ಸರ್. ಸಿನಿಮಾ ಸೋತ್ರೆ ಸರ್ ನಾವೆಲ್ಲ ಸೋತಂಗೆ ಕನ್ಸು ಹೊತ್ಕೊಂಡ್ ಬಂದವ್ರು. ಸಿನಿಮಾ ಗೆಲ್ಬೇಕು ಸರ್. ಸಿನಿಮಾ ಗೆದ್ದಾಗ ನಾವೆಲ್ಲ ಗೆದ್ದಂಗೆ.
ಸಿನಿಮಾ.